ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Good morning. ನನ್ನ ಗಿಡದಲ್ಲಿ ಇವತ್ತು ಸ್ವಲ್ಪ ಪ್ರಾಬ್ಲಮ್ಗಳಾಗಿದ್ದವು, ಅದ್ರ ಬಗ್ಗೆ ಇವತ್ತೊಂದು ವೀಡಿಯೋ. ನನ್ನ ದಾಸವಾಳ ಹೂವಿನ ಗಿಡಗಳಲ್ಲಿ ಈಗ ಸ್ವಲ್ಪ ಬೇಸಿಗೆ ಇರೋದ್ರಿಂದ ನಾನು ಹೂವು ಕಮ್ಮಿನೇ ಕೊಡ್ತವೆ. ಸೊ ನಾನು ಪ್ರೂನಿಂಗು, ಏನು ಫರ್ಟಿಲೈಸರ್ ಕೊಡಬೇಕು ಎಲ್ಲನೂ ಕೊಟ್ಟಿದ್ದೀನಿ. ಸಮಯ ಮತ್ತು ಈ ವಾತಾವರಣಕ್ಕೆ ತಕ್ಕಂಗೆ ನನ್ನ ಹತ್ರ ಹೂವು ಆಗ್ತವೆ ಅಷ್ಟೇ. ಇವಾಗ ಜಾಸ್ತಿ ಬಿಸಿಲಿದ್ರೆ ಸ್ವಲ್ಪ ಹೂವು ಕಮ್ಮಿ. ನಾನು ನೆರಳಿಟ್ಟಿದ್ದ ಜಾಗದಲ್ಲಿ ಇಟ್ಟಿದ್ದರಲ್ಲಿ ಹೂವು ಚೆನ್ನಾಗಿ ಬರ್ತದೆ, ದೊಡ್ಡ ಸೈಜು. ಆದರೆ ಸ್ವಲ್ಪ ಬಿಸಿಲು ಜಾಸ್ತಿ ಆದರೆ ಹೂವು ಸೈಜ್ ಕಮ್ಮಿ ಬರ್ತದೆ. ಅದ್ರ ಜೊತೆಗೇ ಇನ್ನೊಂದು ಸಣ್ಣ ಸಣ್ಣ ಪ್ರಾಬ್ಲಮ್ ಈ ಗಿಡದಲ್ಲಿ ಏನು ಬರ್ತವೆ ಅಂತಂದರೆ, ಈಗ ಇರುವೆಗಳು, ಹುಳಗಳು ಜಾಸ್ತಿ ಆಗ್ತವೆ. ಸೊ ಅದಕ್ಕೆ ತಕ್ಕಂಗೆ ಟ್ರೀಟ್ಮೆಂಟ್ನು ಕೊಡಬೇಕಾಗತ್ತೆ. ಸೊ ನಾನು ಈ ಕಳೆ ಎಲ್ಲ ತೆಗೆದು, ಮಣ್ಣೆಲ್ಲ ಹದ ಮಾಡಿ, ಗೊಬ್ಬರ ಎಲ್ಲ ಕೊಡೋದು, ಇಂಥದ್ದು ಕೆಲಸ ಎಲ್ಲ ಮಾಡಿ ನಾನು. ಸೊ ಆದ್ರೂ ಕೆಲವೊಂದು ಟೈಮ್ ಈಗ ಬರ್ಡ್ಸ್ ಎಲ್ಲ ಜಾಸ್ತಿ ಉದುರ್ಲಿಕತ್ತವೆ. ಸೊ ಎಲ್ಲ ಮಾಡಿದ್ರು ಯಾಕೋ ಆಗವಲ್ವು ಅಂಥೇಳಿ. ಈ ಮಾರ್ನಿಂಗ್ ಗ್ಲೋರಿ ಗಿಡ ಚಂದ ಬೆಳೆದಿತ್ತು, ದೊಡ್ಡದು ಬೆಳೆದಿತ್ತು. ನಾನು ಇಲ್ಲೇ ಇಡಮ್ ಅಂದ್ಕೊಂಡೆ. ಬಟ್ ಇದು ಗಿಡ ಬೆಳೆನೇ ವಲ್ತು. ಇದು ಮಾರ್ನಿಂಗ್ ಗ್ಲೋರಿ ಹಿಂಗದ, ಎಲ್ಲ ಕಡೆ ಸುತ್ಕೊಂಡು ಸುತ್ಕೊಂಡು ಈ ಗಿಡನೇ ಮುಚ್ಚಾಕ್ಲಿಕತ್ತಿತ್ತು. ಸೊ ಹಾಗಾಗಿ ನಾನು ಇದು ಇವತ್ತು ತೆಗ್ದೀನಿ. ನಿನ್ನೆ ತನಕ ತೆಗಿಬಾರ್ದಂತಲೇ ಡಿಸೈಡ್ ಇತ್ತು ನಂದು. ಸೊ ಬೇಡ, ತೆಗೆದ್ರಾಯ್ತು. ಯಾಕಂದರೆ ಈ ಗಿಡಗಳಲ್ಲಿ ಜಾಸ್ತಿ ಗ್ರೋತ್ ಕಾಣವಲ್ತು. ಹಾಗಾಗಿ ನಾನು ತೆಗೆದೆ. ಈಗ ಇನ್ನು ಉಳಿದಿರೋದೇನೆಂದರೆ ಸಣ್ಣ ಸಣ್ಣ ಬರ್ಡ್ಸ್ ಎಲ್ಲ ಉದುರ್ಲಿಕತ್ತವೆ. ಅದಕ್ಕೆ ಏನು ಕಾರಣ ಅಂತ ನಿಮಗೆ ತೋರಿಸ್ತೀನಿ ನೋಡಿರಿ. ಕೆಲವೊಂದು ಟೈಮು ಅವು ನಮ್ಮ ಕಣ್ಣಿಗೆ ಕಾಣೋಂಗೂ ಇಲ್ಲ. ಬಟ್ ನನಗೆ ಈ milibugs ಎಲ್ಲ ಅಟ್ಯಾಕ್ ಆಗಿ ಆಗಿರ್ತವೆ ಎಲ್ಲ ಗಿಡಗಳಲ್ಲಿ. ಇದರಲ್ಲಿ ಸಣ್ಣ ಸಣ್ಣ ಈ ಈ ರೀತಿ ಫಂಗಸ್ ಥರನೂ ಕೆಲವೊಂದು ಟೈಮ್ ಬಂದಿರ್ತವೆ. ಸೊ ಅದು ನಿಮಗೆ ತೋರಿಸ್ತೀನಿ. ಆ ಥರ ಇದ್ದಾಗ ನಾವೇನು ಮಾಡಬೇಕು ಅಂದರೆ, ಈ ಥರ ಮನೇಲೇ ಸೊಲ್ಯೂಷನ್ ಮಾಡೋದನ್ನು ನಿಮ್ಗೆ ಹೇಳ್ತೀನಿ. ಇಲ್ಲಿ ನಿಮ್ಗೆ ಕಾಣ್ಲಿಕತ್ತದ ಅನ್ಕೋತೀನಿ. ಝೂಮ್, ಹಾಂ, ಇದು ಕಾಣ್ಲಿಕತ್ತದ ಅನ್ಕೋತೀನಿ. ನೋಡಿರಿ, ಸಣ್ಣ ಹುಳುಗಳು, ಸಣ್ಣ ಸಣ್ಣ ಹುಳಗಳು. ಈ milibugs ಇಲ್ಲ, ಇದು ತಿನ್ಲಿಕ್ಕಂತಲೇ ಇರುವೆಗಳು ಬರ್ತವೆ. ಇರುವೆಗಳನ್ನು ಇದ್ರಲ್ಲಿ ಅಟ್ಯಾಕ್ ಆಗ್ತವೆ. ಈ ಎಲ್ಲ ಇರೋದ್ರಿಂದ ಸಣ್ಣಾಗಿ ಇವು ಬಡ್ಸನ್ನು ತಿಂತದೆ, ಬಡ್ಸಿನ ಸುತ್ತ ಇರೋ ಆ ಕೊಂಬೆನ ತಿಂತದೆ. ಹಾಗಾಗಿ ಅವು ಉದುರ್ತವೆ. ಸೊ ಇದೆಲ್ಲ ಕಾರಣ ಇರ್ತದೆ. ಹಾಗಾಗಿ ಕೆಲವೊಂದು ಟೈಮ್ ಹೂ ಚೆನ್ನಾಗಿ ಬರೋಂಗಿಲ್ಲ. ಸೊ ನಾವು ಹೂ ಬರಲಾರ್ದಾಗ ಏನು ಮಾಡ್ತೀವಿ ಅಂದ್ರೆ, ಜ ಬರೀ ಸ ಫರ್ಟಿಲೈಸರ್ ಒಂದೇ ಕೊಡೋಕೆ ಹೋಗ್ತೀವಿ. ಆ್ಯಕ್ಚುಲಿ ಇವು ಕಣ್ಣಿಗೆ ಕಾಣ್ಲಿಕತ್ತವೆ, ಕಣ್ಣಿಗೆ ಕಾಣದೇ ಇರೋದು ಹಾಗೆ ಅದ. ಕೆಲವೊಂದು ಟೈಮ್ ಯೆಲ್ಲೋ ಕಲರ್ ಆಗಿ ಬೀಳ್ತವೆ ನಮ್ಮ ಬರ್ಡ್ಸ್ಗಳು. ಸೊ ಆ ಟೈಮ್ನಾಗೂ ನೀವು ಈ ಥರ ಈ ಲೈಸಾಲ್, ಮನೆಗೆ ಸಿಗೋಂಥ ಲೈಸಾಲ್ನ ಈ ಒಂದು ಲೀಟ್ರ್ ನೀರಿಗೆ, ಇದು ಎರಡು ಲೀಟ್ರ್ ನೀರಿಂದಿದು, ಈ ನೀರಿಗೆ ಒಂದು ನಾಲ್ಕು ಹನಿ ಒಂದು ನಾಲ್ಕು ಹನಿ ನೀವು ನೋಡಿಕೊಂಡು ನಿಮ್ಮ ಲೈಸಾಲ್ ಸ್ಟ್ರಾಂಗ್ ಮೇಲೆ ಹೋಗ್ತದೆ ಅದು.
ಸೊ ಹಾಕ್ಕೊಂಡು ಸ್ವಲ್ಪ ನೀರೆಲ್ಲ ಅಲ್ಲಾಡಿಸಿ ನೀವು ಸ್ಪ್ರೇ ಮಾಡಬೇಕು. ಇದು ಯಾವಾಗ ಸ್ಪ್ರೇ ಮಾಡಬೇಕು ಅಂದರೆ, ಇವತ್ತು ಸ್ಪ್ರೇ ಮಾಡೀವಿ ಅಂದರೆ ನಾಳೆ ಒಂದಿನ ಬಿಡೋದು, ಮತ್ತು ನಾಡ್ದು ಚೆಕ್ ಮಾಡೋದು, ಮತ್ತೆ ಜಾಸ್ತಿ ಅನ್ನಿಸಿದ್ರೆ ಮತ್ತೆ ಸ್ವಲ್ಪ ಒಂದು ಸತಿ ಸ್ಪ್ರೇ ಮಾಡೋದು. ನನಗೆ ಇದರಲ್ಲಿ ಇನ್ನೂ ದೊಡ್ಡ ಸಣ್ಣ ಸಣ್ಣದು ವೈಟ್ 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 ಹುಳಗಳಾಗ್ಯಾವ, ಅವು ಏನಂತಾರಂತೂ ಗೊತ್ತಿಲ್ಲ. ಅದು ನನ್ನ ಕೆಲಂಚು ಗಿಡ ಎಲ್ಲ ಹಾಳು ಮಾಡ್ಲಿಕತ್ತದ. ಎಷ್ಟು ದಿವಸದಿಂದ ಅನ್ಕೊಲಿಕತ್ತಿದ್ದೆ. ಸೊ ಬೇಸಿಗೆ ಇತ್ತು, ಈ ಥರ ಪ್ರಯೋಗ ಮಾಡೋದು ಬೇಡ ಅಂತೇಳಿ ಬಿಟ್ಟಿದ್ದೆ ನಾನು. ಬಟ್ ಇವಾಗ ನನಗೆ ಅನಿಸ್ಲಿಕತ್ತದ ಇದೊಂದು ಟೈಮ್ ಸ್ಪ್ರೇ ಮಾಡಲೇಬೇಕು ನಾನು ಅಂಥೇಳಿ. ಹಾಗಾಗಿ ನಾನು ಏನೇ ಗಾರ್ಡನಿಗೆ ಪ್ರಾಬ್ಲಮ್ಸ್ ಬಂದರೂ ನೀಮ್ ಆಯಿಲು ಇಲ್ಲಾಂದರೆ ಲೈಝಾಲ್. ಇತ್ತೀಚೆಗೆ ನಾನು ಲೈಝಾಲೇ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಲೈಝಾಲು ಚಲೋ ಸೊಲ್ಯೂಷನ್ ಕೊಡ್ತದೆ. ಯಾವುದೇ ಹುಳ ಇದ್ರೂ ಅಲ್ಲಿಂದ ಹೋಗ್ತವೆ, ಸತ್ತೋಗ್ತವೆ ಅಥವಾ ಹೋಗ್ಬಿಡ್ತಾವೆ, ಅಲ್ಲಿ ಇರೋದಿಲ್ಲ. ಹಾಗಾಗಿ ಇದನ್ನು ಒಂದು ಒಳ್ಳೆ ಹೋಮ್ ಮೆಡಿಸನ್, ನಮಗೇನು ಮತ್ತೆ ಎಕ್ಸ್ಟ್ರಾ ದುಡ್ಡು ಕೊಡ್ತಾರಂಥದ್ದಿಲ್ಲ. ಸೊ ಇದನ್ನು ನೀರಲ್ಲಿ ಮಿಕ್ಸ್ ಮಾಡಿ ಹೊಡಿಯೋದು. ಶಾಂಪೂನು ಹೊಡಿಬೋದು. ಶಾಂಪೂ ಮಿಕ್ಸ್ ಮಾಡಿಕೊಂಡು ಕೂಡ ನೀವು ಗಿಡದ ಮ್ಯಾಗೆಲ್ಲ ಸ್ಪ್ರೇ ಮಾಡ್ಬೋದು. ಇದರಲ್ಲಿ ಅದರಲ್ಲಿಂದ ಗಿಡ ಶೈನಿಂಗ್ ಆಗ್ತದೆ ಮತ್ತು ಹುಳ ಎಲ್ಲ ಹೋಗ್ತವೆ. ಶಾಂಪೂದು ಪ್ರಯೋಜನ ಭಾಳ ಇದೆ. ಈ ಥರ ಸಣ್ಣ ಪುಟ್ಟ ನೀವು ಸೊಲ್ಯೂಷನ್ಗಳು ಮನೆಯಲ್ಲೇ ಈ ಥರ ತಗೊಂಡ್ರೆ ಸಾಕು. ಇದು ಹೊಡೆದ ಮೇಲೆ ನಿಮಗೆ ನಾನು ನೆಕ್ಸ್ಟ್ ಡೇದು ತೋರಿಸ್ತೀನಿ, ನೆಕ್ಸ್ಟ್ ವೀಡಿಯೋನಾಗ, ನಾಳೆ ವೀಡಿಯೋನಾಗ ನಿಮ್ಗೆ ತೋರಿಸ್ತೀನಿ. ಇಲ್ಲ ನಮ್ಗೆ ಸ್ಪ್ರೇ ಬಾಟ್ಲಿ ಇಲ್ಲಪ್ಪ ಮನೆಗೆ ಹೊಡ್ಯೋಕೆ ಅಂದರೆ ಈ ಥರ ಬಕೆಟ್ನಾಗ ಒಂದು ಸ್ವಲ್ಪ ನೀರು ತೊಗೊಂಡು ಮಿಕ್ಸ್ ಮಾಡಿಕೊಂಡು ಜಸ್ಟ್ ಹಿಂಗೆ ತೊಗೊಂಡು ಹೊಡ್ತಾ ಹೋಗ್ರಿ ಗಿಡಗಳ ಮೇಲೆ. ಸೊ ಸ್ವಲ್ಪನ ಸ್ವಲ್ಪ ಎಫೆಕ್ಟ್ ಆಗೇ ಆಗ್ತದೆ. ಸ್ವಲ್ಪ ಸ್ಪ್ರೇ ಮಾಡೋದ್ರಿಂದ ಏನಾಗ್ತದೆ, ಪ್ರೆಷರ್ ಬೀಳ್ತಾವೆ, ಅವಾಗಿಂದ ಅವಾಗೆ ಅವು ಕೆಳಗೆ ಬೀಳಿಕ್ಕೆ ಸ್ಟಾರ್ಟ್ ಆಗ್ತವೆ. ಬಟ್ ಇದನ್ನು ಏನು ಇದಿಲ್ಲ, ನಾನು ಈ ಥರ ಉಪಯೋಗನೂ ಭಾಳ ಮಾಡ್ತೀನಿ. ಈ ಥರ ನಾವು ಆರಾಮಾಗಿ ಸೊಲ್ಯೂಷನ್ ಕಂಡ್ಕೋಬೋದು. ಸೊ ಯಾವುದೇ ಹೂವಿನ ಗಿಡ ಆಗಿರ್ಬೋದು, ಈ ಥರ ಟ್ರೈ ಮಾಡಿ ನೋಡಿ, ತರಕಾರಿ ಗಿಡ ಆಗಿರ್ಬೋದು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಸೊ ನಿಮ್ಗೆ ಹೊರಗೆ ಚೆನ್ನಾಗಿ ಬರ್ತವೆ.
ಸೊ ನಾನು ನಿನ್ನೆ ರಾತ್ರಿ ಗಾರ್ಡನ್ ಕ್ಲೀನ್ ಮಾಡ್ಕೊಂಡ್ರೆ, ರಾತ್ರಿ ಅಂದರೆ ಎಷ್ಟೊತ್ತಿಗೆ ಗೊತ್ತಾ, ಒಂಬತ್ತು ಗಂಟೆಗೆ, ಒಂಬತ್ತು ಒಂಬತ್ತುವರೆ ಆಗಿತ್ತು ಅನ್ಕೋತೀನಿ.
ಸೊ ಇದೊಂದು ಪ್ರಯೋಗ ನೀವು ಮಾಡಿ ನೋಡಿರಿ. ಸಾಯಂಕಾಲ ಹೊತ್ತು ಅಥವಾ ಬೆಳಗ್ಗೆ ಹೊತ್ತು ಮಾಡಿ ಚೆನ್ನಾಗಿ ಒಳ್ಳೇದು. ಅದರ ರಿಸಲ್ಟ್ ನಿಮ್ಗೆ ಚಲೋ ಕೊಡ್ತದೆ, ಗಿಡಗಳಿಗೇನು ಹಾನಿ ಆಗಂಗಿಲ್ಲ.
ಅವಾಗ ಬಂದು ಗಾರ್ಡನ್ ಕ್ಲೀನ್ ಮಾಡ್ಕೊಂಡೆ. ಬಟ್ ಇವು ಅಂತೂ ಇಲ್ಲಿ ಕ್ಲೀನ್ ಮಾಡೋಷ್ಟಿಗೂ ಕೂಡ ಭಾರಿ ಚೆಂದಾಗಿ.
ಬಾಯ್.